ಅಬ್ಸಲ್ಯೂಟ್ಲಿ. ಎಲ್ಲ ಈಗ ನೋಡಿ, ಈಗ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಇಬ್ಬರು ಕೂಡ ಮ್ಯೂಸಿಷಿಯನ್ಸ್. ಅಜ್ನೀಶ್ ಸರ್ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅಂದರೆ ಆ ಕೊಡುಗೆ ತುಂಬ ಅಪಾರ. ಸಾಕಷ್ಟು ವರ್ಷಗಳು ಅವರು ಮಾಡಿರೋಂಥ ಸಾಂಗ್ಗಳು ಕಿವಿಯಲ್ಲಿ ಗುಯ್ಗುಡ್ತಾನೆ ಇರುತ್ತೆ ಅನ್ನೋದು ಒಂದು ಕಡೆ ಆದರೆ, ಬಾಬಿ ಮ್ಯಾಮ್ ಕೂಡ ಮ್ಯೂಸಿಷಿಯನ್. ಅವರು ಇದುವರೆಗೂ ಅಜ್ನೀಶ್ ಸರ್ಗೆ ಹೆಲ್ಪ್ ಮಾಡಿರೋ ರೀತಿ ಆಗಲಿ, ಬೆನ್ನೆಲುಬಾಗಿ ನಿಂತಿರೋ ರೀತಿ ಆಗಲಿ, ಎಷ್ಟೋ ಸಾಂಗ್ಗಳನ್ನ ಕಂಡಕ್ಟ್ ಮಾಡಿರೋ ರೀತಿ ಆಗಲಿ, ಆ ಕೊಡುಗೆ ಇದುವರೆಗೂ ನಮಗೆ ಗೊತ್ತಾಗಿಲ್ಲ ಅಷ್ಟೇ. ಬಟ್ ಯಾವಾಗಲೂ ಆ ಒಂದು ಪರದೆ ಹಿಂದೆ ನಿಂತಿದ್ದು ಅಂಥ ಮ್ಯೂಸಿಷಿಯನ್ ಅವರು. ಇವರಿಬ್ಬರು ಕೂಡಿ ಒಂದು ಸಿನಿಮಾ ಮಾಡ್ತಾರೆ. ಅದರಲ್ಲಿ ಅಂಕಿತಾ ನಿನ್ನನ್ನು ಆಯ್ಕೆ ಮಾಡ್ಕೋತೀವಿ ಅಂತ ಹೇಳಿದಾಗ one of the main reason ನನಗೇನಂತಂದರೆ ಇವರಿಬ್ಬರು ಮ್ಯೂಸಿಷಿಯನ್ಸ್ ಅಂತಾನೆ. ವಾವ್, ಹಾಗಿದ್ರೆ ಬಿಡಪ್ಪ, ನಮ್ಮ ಸಾಂಗ್ಸ್ ತುಂಬ ಚೆನ್ನಾಗಿರುತ್ತೆ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಚೆನ್ನಾಗಿರುತ್ತೆ ಅನ್ನೋದೇ ಒಂದು ಫೋಕಸ್ ಇತ್ತು ನನಗೆ. ಆ್ಯಂಡ್ ಅದು ಹಾಗೆ ಆಗಿದೆ. ಬಂದಿರೋ ಅಂತಹ ಸಾಂಗ್ಗಳೇನಿದೆ ಎಲ್ಲ ಬೇರೆ ಬೇರೆ ಜಾನರ್ಗೆ ಇದೆ. ಆಮೇಲೆ ಹಾಡ್ಸಿರೋ ಅಂಥ ಸಿಂಗರ್ಸ್ ಏನಿದ್ದಾರೆ ಎಲ್ಲರ ಹತ್ರನೂ ಇರೋವಂಥ ಟೋನಲ್ ಕ್ವಾಲಿಟೀಸ್ ಬೇರೆ ಬೇರೆ ಇದೆ. ಆಮೇಲೆ ಬರ್ಸಿರೋದು ಲಿರಿಕ್ಸ್ ಈಗ ನಾಗೇಂದ್ರ ಪ್ರಸಾದ್ ಅವ್ರ ಕೈಲಿ ಬರ್ಸಿದ್ದಾರೆ ಸರ್ ಕೈಲಿ, ಕಲ್ಯಾಣ್ ಸರ್ ಕೈಲಿ ಬರ್ಸಿದ್ದಾರೆ, ಪ್ರಮೋದ್ ಮರವಂತೆ ಅವ್ರ ಕೈಲಿ ಬರ್ಸಿದ್ದಾರೆ. ಹಾಗೆ ಸಾಕಷ್ಟು ವಿಭಿನ್ನತೆ ಇದೆ, ವಿಶೇಷತೆಗಳಿದೆ. ಎಲ್ಲ ಸಾಂಗ್ಗಳು ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿದೆ ಅಂತ ಹೇಳ್ಬೋದು. I am really glad to be a part of this project. ಅಲ್ಲಿ ನನಗೆ ಈ ಆಲ್ಬಮಲ್ಲಿ ಅಂಕಿತಾ ಸಹನನ್ ಪಾರ್ಟ್ ಮಾಡಿದಾಳಲ್ಲ ಅನ್ನೋದೇ ಖುಷಿ. ಆ್ಯಂಡ್ ಥ್ರೂ ಔಟ್ the journey ಏನಂತಂದರೆ ಶೂಟಿಂಗ್ ಟೈಮಲ್ಲೂ ಮ್ಯೂಸಿಕ್ಗಳು ಪ್ಲೇ ಆಗ್ತಿತ್ತು ನಮಗೆ. ನಾವು ಸೀನಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಒಂದು ಬ್ಲೂಟೂತ್ ಸ್ಪೀಕರಲ್ಲಿ ನಮಗೆ ಮೂಡ್ ಅಥವಾ ನಮ್ಗೆ ಏನು ಎಮೋಷನ್ ಇದೆ ಅದನ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಸಾಂಗ್ ಪ್ಲೇ ಮಾಡಿಕೊಡೋರು ಮ್ಯಾಮ್. ಆ ಥರ ಹೇಳಬೇಕಂದ್ರೆ ಶೂಟಿಂಗೇ ಒಂದು ರೀತಿಯಾಗಿ ನಮಗೆ ಮ್ಯೂಸಿಕಲ್ ಜರ್ನಿ ಆಗಿತ್ತು. ಆ್ಯಂಡ್ ಸೋ ಫಾರ್ ಒಳ್ಳೆ ರೆಸ್ಪಾನ್ಸ್ ನಮಗೆ.
ಇನ್ನು
ಅಬ್ಸಲ್ಯೂಟ್ಲಿ. ಎಲ್ಲ ಈಗ ನೋಡಿ, ಈಗ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಇಬ್ಬರು ಕೂಡ ಮ್ಯೂಸಿಷಿಯನ್ಸ್. ಅಜ್ನೀಶ್ ಸರ್ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅಂದರೆ ಆ ಕೊಡುಗೆ ತುಂಬ ಅಪಾರ. ಸಾಕಷ್ಟು ವರ್ಷಗಳು ಅವರು ಮಾಡಿರೋಂಥ ಸಾಂಗ್ಗಳು ಕಿವಿಯಲ್ಲಿ ಗುಯ್ಗುಡ್ತಾನೆ ಇರುತ್ತೆ ಅನ್ನೋದು ಒಂದು ಕಡೆ ಆದರೆ, ಬಾಬಿ ಮ್ಯಾಮ್ ಕೂಡ ಮ್ಯೂಸಿಷಿಯನ್. ಅವರು ಇದುವರೆಗೂ ಅಜ್ನೀಶ್ ಸರ್ಗೆ ಹೆಲ್ಪ್ ಮಾಡಿರೋ ರೀತಿ ಆಗಲಿ, ಬೆನ್ನೆಲುಬಾಗಿ ನಿಂತಿರೋ ರೀತಿ ಆಗಲಿ, ಎಷ್ಟೋ ಸಾಂಗ್ಗಳನ್ನ ಕಂಡಕ್ಟ್ ಮಾಡಿರೋ ರೀತಿ ಆಗಲಿ, ಆ ಕೊಡುಗೆ ಇದುವರೆಗೂ ನಮಗೆ ಗೊತ್ತಾಗಿಲ್ಲ ಅಷ್ಟೇ. ಬಟ್ ಯಾವಾಗಲೂ ಆ ಒಂದು ಪರದೆ ಹಿಂದೆ ನಿಂತಿದ್ದು ಅಂಥ ಮ್ಯೂಸಿಷಿಯನ್ ಅವರು. ಇವರಿಬ್ಬರು ಕೂಡಿ ಒಂದು ಸಿನಿಮಾ ಮಾಡ್ತಾರೆ. ಅದರಲ್ಲಿ ಅಂಕಿತಾ ನಿನ್ನನ್ನು ಆಯ್ಕೆ ಮಾಡ್ಕೋತೀವಿ ಅಂತ ಹೇಳಿದಾಗ one of the main reason ನನಗೇನಂತಂದರೆ ಇವರಿಬ್ಬರು ಮ್ಯೂಸಿಷಿಯನ್ಸ್ ಅಂತಾನೆ. ವಾವ್, ಹಾಗಿದ್ರೆ ಬಿಡಪ್ಪ, ನಮ್ಮ ಸಾಂಗ್ಸ್ ತುಂಬ ಚೆನ್ನಾಗಿರುತ್ತೆ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಚೆನ್ನಾಗಿರುತ್ತೆ ಅನ್ನೋದೇ ಒಂದು ಫೋಕಸ್ ಇತ್ತು ನನಗೆ. ಆ್ಯಂಡ್ ಅದು ಹಾಗೆ ಆಗಿದೆ. ಬಂದಿರೋ ಅಂತಹ ಸಾಂಗ್ಗಳೇನಿದೆ ಎಲ್ಲ ಬೇರೆ ಬೇರೆ ಜಾನರ್ಗೆ ಇದೆ. ಆಮೇಲೆ ಹಾಡ್ಸಿರೋ ಅಂಥ ಸಿಂಗರ್ಸ್ ಏನಿದ್ದಾರೆ, ಎಲ್ಲರ ಹತ್ರನೂ ಇರೋವಂಥ ಟೋನಲ್ ಕ್ವಾಲಿಟೀಸ್ ಬೇರೆ ಬೇರೆ ಇದೆ. ಆಮೇಲೆ ಬರ್ಸಿರೋದು ಲಿರಿಕ್ಸ್ ಈಗ ನಾಗೇಂದ್ರ ಪ್ರಸಾದ್ ಅವ್ರ ಕೈಲಿ ಬರ್ಸಿದ್ದಾರೆ ಸರ್ ಕೈಲಿ, ಕಲ್ಯಾಣ್ ಸರ್ ಕೈಲಿ ಬರ್ಸಿದ್ದಾರೆ, ಪ್ರಮೋದ್ ಮರವಂತೆ ಅವ್ರ ಕೈಲಿ ಬರ್ಸಿದ್ದಾರೆ. ಹಾಗೆ ಸಾಕಷ್ಟು ವಿಭಿನ್ನತೆ ಇದೆ, ವಿಶೇಷತೆಗಳಿದೆ. ಎಲ್ಲ ಸಾಂಗ್ಗಳು ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿದೆ ಅಂತ ಹೇಳ್ಬೋದು. I am really glad to be a part of this project. ಅಲ್ಲಿ ನನಗೆ ಈ ಆಲ್ಬಮಲ್ಲಿ ಅಂಕಿತಾ ಸಹನನ್ ಪಾರ್ಟ್ ಮಾಡಿದಾಳಲ್ಲ ಅನ್ನೋದೇ ಖುಷಿ. ಆ್ಯಂಡ್ ಥ್ರೂ ಔಟ್ the journey ಏನಂತಂದರೆ, ಶೂಟಿಂಗ್ ಟೈಮಲ್ಲೂ ಮ್ಯೂಸಿಕ್ಗಳು ಪ್ಲೇ ಆಗ್ತಿತ್ತು ನಮಗೆ. ನಾವು ಸೀನಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಒಂದು ಬ್ಲೂಟೂತ್ ಸ್ಪೀಕರಲ್ಲಿ ನಮಗೆ ಮೂಡ್ ಅಥವಾ ನಮ್ಗೆ ಏನು ಎಮೋಷನ್ ಇದೆ ಅದನ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಸಾಂಗ್ ಪ್ಲೇ ಮಾಡಿಕೊಡೋರು ಮ್ಯಾಮ್. ಆ ಥರ ಹೇಳಬೇಕಂದ್ರೆ ಶೂಟಿಂಗೇ ಒಂದು ರೀತಿಯಾಗಿ ನಮಗೆ ಮ್ಯೂಸಿಕಲ್ ಜರ್ನಿ ಆಗಿತ್ತು. ಆ್ಯಂಡ್ ಸೋಫಾರ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ.
ಯಾ.
ಇನ್ನು.